ಬಹಳಷ್ಟು ಸಾರಿ ನಾನಿಲ್ಲಿ ಕೇಳ್ಪಟ್ಟಿರುವಂತಹ ಪ್ರಶ್ನೆ, ಮೋಸಗಾರರಿಗೆ ಮರಳಿ ಮೋಸ ಮಾಡೋದು ತಪ್ಪಾ? ನಮಗೆ ಯಾರಿಂದಲೂ ಮೋಸ ಆಗಿದೆ, ಈಗ ನಾವು ಮೋಸಕ್ಕೊಳಗಾಗಿದ್ದೀವಿ, ಈಗ ನಮಗೆ ನೆಮ್ಮದಿ ಇಲ್ಲ, ಅಯ್ಯೋ ಅವನಿಂದ ಮೋಸಕ್ಕೊಳಗಾದೆ, ನಾನೇನೋ ಅವನಿಗೆ ತಿರುಗೇಟು ಕೊಡಲಿಲ್ವಲ್ಲ ಅನ್ನೋ ದುಃಖ ಇದೆ, ಈಗ ನಾನೇನು ಮಾಡೋದು? ಮೋಸಗಾರರಿಗೆ ಮೋಸ ಮಾಡುವುದು ತಪ್ಪ? ನೋಡಿ, ಮಹಾಭಾರತವನ್ನು ತೆಗೆದುಕೊಂಡರೂ ಕೂಡ ಕೃಷ್ಣ ಬಹಳಷ್ಟು ಸಾರಿ ಆ ಮೋಸದ ದಾರಿಯಲ್ಲಿಯೇ ಹೋಗಿ ಮೋಸಗಾರರನ್ನು ಅಥವಾ ದುಷ್ಟರನ್ನು ಸಂಹಾರ ಮಾಡಿದ್ದು ಹೌದು. ಅದಕ್ಕೆ ಕೃಷ್ಣನನ್ನು ಕಪಟ ನಾಟಕ ಸೂತ್ರಧಾರಿ ಅಂತ ಕರೀತಾರೆ. ನೋಡಿ, ತುಂಬ ಸಾರಿ ನಮ್ಮ ಜೀವನದಲ್ಲೂ ಅಷ್ಟೇ, ಕೆಲವೊಬ್ಬರನ್ನು ನೇರವಾಗಿ ನಿಂತು ಎದುರಿಸಲಿಕ್ಕೆ ಆಗುವ ಶಕ್ತಿ ಅಥವಾ ಎದುರಿಸಲಿಕ್ಕೆ ನಮ್ಮಲ್ಲಿ ಶಕ್ತಿ ಇಲ್ಲ ಅಂದಾಗ ನಾವು ಮೋಸ ಮಾಡುವುದು ಅನಿವಾರ್ಯವಾಗುತ್ತೆ ಅಂತ. ಅಂದರೆ ಅದು ಸುಳ್ಳು ಹೇಳೋದ್ರಿಂದ ಆಗಿರ್ಬೋದು, ಅಥವಾ ಅವರನ್ನು ಯಾವುದೋ ಒಂದು ರೀತಿಯಲ್ಲಿ ಕಷ್ಟಕ್ಕೆ ಸಿಗಾಕ್ಸೋದ್ರಿಂದ ಆಗಿರ್ಬೋದು. ನೋಡಿ, ಈ ಮೋಸ ಒಳ್ಳೆಯವ್ರ ಮೇಲೆ ಪ್ರಯೋಗ ಆಗಬಾರ್ದು, ಯಾರ ಮೇಲೂ ಪ್ರಯೋಗ ಆಗಬಾರ್ದು. ಆದರೆ ಅನಿವಾರ್ಯ ಅನ್ನೋ ಕೆಲವು ಸ್ಥಿತಿಯಲ್ಲಿ ಮೋಸಗಾರರಿಗೆ ಮೋಸ ಮಾಡುವುದು ಧರ್ಮ, ಅದರಲ್ಲಿ ಯಾವ ತಪ್ಪು ಇಲ್ಲ. ಕೃಷ್ಣ ಆ ಮೋಸ ಅನ್ನೋದಕ್ಕೆ ಒಂದು ಹೊಸ ಅರ್ಥವನ್ನೇ ಕೊಟ್ಟ. ಮಹಾಭಾರತ ಯುದ್ಧದಲ್ಲಿ ಬರ್ತಕ್ಕಂಥ ಎಷ್ಟೋ ಸಂದೇಶಗಳನ್ನು ನಾವು ನೋಡಿದಾಗ ನಮಗನ್ಸುತ್ತೆ, ಹೌದಲ್ವಾ, ಮೋಸ ಅನ್ನೋದನ್ನು ಪರಿಸ್ಥಿತಿ ನಿರ್ಧಾರ ಮಾಡುತ್ತೆ. ಕೌರವರು 11 ಅಕ್ಷೋಹಿಣಿ ಸೈನ್ಯದ ಮೂಲಕ, ಕೌರವರು ಅಂದರೆ ದುಷ್ಟರು, ಪರರ ಹೆಣ್ಣಿಗೆ ಆಸೆಪಟ್ಟವರು, ಪರರ ಆಸ್ತಿಗೆ ಆಸೆಪಟ್ಟವರು, ಪರರ ಸ್ವತ್ತಿಗೆ ಆಸೆಪಟ್ಟವರು, ಅವರನ್ನು ಕೊಲ್ಲೋದಿಕ್ಕೆ ಕೆಲವೊಮ್ಮೆ ವಾಮ ಮಾರ್ಗ ಅಥವಾ ಮೋಸದ ಮಾರ್ಗವನ್ನು ಅನುಸರಿಸಲೇಬೇಕಾದದ್ದು ಅನಿವಾರ್ಯ ಆಯಿತು ಅಂತ. ಯಾಕಂದರೆ ನೋಡಿ, ಧರ್ಮ ತಿಳಿದಂತಹ ಭೀಷ್ಮ, ದ್ರೋಣ, ಕರ್ಣ ಇವರೆಲ್ಲರೂ ಮಹಾನ್ ಪರಾಕ್ರಮಿಗಳು, ಇವರೆಲ್ಲರಿಗೂ ಧರ್ಮ ಗೊತ್ತು, ಆದರೆ ಪಾಲಿಸ್ತಾ ಇಲ್ಲ. ಕೃಷ್ಣನಿಗೆ ಅದರ ಬಗ್ಗೆ ಅರಿವಿತ್ತು. ಈ ಧರ್ಮ ತಿಳಿದ ಮಹನೀಯರೆಲ್ಲ ಕೆಟ್ಟವ್ರ ಕಡೆನೇ ಇದ್ದಾರೆ, ಇವರನ್ನಂತೂ ನಾವು ಸೋಲಿಸ್ಲಿಕ್ಕೆ ಆಗಲ್ಲ. ಒಳ್ಳೆಯ ದಾರಿಯಲ್ಲಿ ಹೋಗಿ ಅಥವಾ ನ್ಯಾಯ ಮಾರ್ಗದಲ್ಲಿ ಹೋಗಿ ಕರ್ಣನನ್ನು ಸೋಲ್ಸೋಕ್ಕಾಗಲ್ಲ, ನ್ಯಾಯ ಮಾರ್ಗದಲ್ಲಿ ಭೀಷ್ಮನನ್ನು ಸೋಲ್ಸೋಕ್ಕಾಗಲ್ಲ, ನ್ಯಾಯ ಮಾರ್ಗದಲ್ಲಿ ಗುರು ದ್ರೋಣರನ್ನು ಸೋಲಿಸ್ಲಿಕ್ಕಾಗಲ್ಲ. ಈಗೇನೋ ಒಂದು ಮಾಡಬೇಕಲ್ಲ. ಕರ್ಣ ಇವರೆಲ್ಲರನ್ನೂ ಮೀರಿದ ಮಹಾನ್ ಪರಾಕ್ರಮಿ, ಮಹಾನ್ ಯೋಧ, ಸೂರ್ಯಪುತ್ರ. ಆದರೆ ದುರಾದೃಷ್ಟ ನೋಡಿ, ಇಂತಹ ಮಹಾನ್ ಯೋಧರೆಲ್ಲ ಕೆಟ್ಟವ್ರ ಕಡೆ ಸೇರಿಕೊಂಡಾಗ ಆ ಕೆಟ್ಟವರ ಕಡೆ ಸೇರಿಕೊಂಡ ಕಾರಣಕ್ಕಾಗಿ ಅವರನ್ನು ಸಂಹಾರ ಮಾಡುವುದು ಅನಿವಾರ್ಯ.
ಅದಕ್ಕೆ ಮಹಾಭಾರತದಲ್ಲಿ ಒಂದು ಮಾತು ಹೇಳ್ತಾರೆ, ನಮಗೆ ಸಮಾಜದಿಂದ ಅನ್ಯಾಯವಾದಾಗ ನಾವು ಆ ಅನ್ಯಾಯದ ವಿರುದ್ಧ ಹೋರಾಡೋದು ಧರ್ಮವೇ ಹೌದು, ಅದು ಅವಶ್ಯಕತೆ, ಅದು ನ್ಯಾಯ. ಆದರೆ ಅನ್ಯಾಯದ ವಿರುದ್ಧ ಹೋರಾಡುವ ಭರದಲ್ಲಿ ನಾವು ಅಧರ್ಮದ ವಿರುದ್ಧ ಕೈ ಜೋಡಿಸಬಾರ್ದು ಅಥವಾ ಅಧರ್ಮದ ಜೊತೆ ಕೈ ಜೋಡಿಸಬಾರ್ದು. ಅಯ್ಯೋ, ನನಗೆ ತುಂಬ ಅನ್ಯಾಯ ಆಗ್ಬಿಡ್ತಪ್ಪ, ಅದಕ್ಕೆ ನಾನು ಈ ಸಮಾಜದ ಮೇಲೆ ಸೇಡು ತೀರಿಸ್ಕೊಳ್ಳಿಕ್ಕೆ ಕೆಟ್ಟವ್ರ ಜೊತೆ ಸೇರುವುದರಿಂದ ದುಃಖ ಅಥವಾ ನಾಶ ತಪ್ಪಿದ್ದಲ್ಲ. ಕರ್ಣನ ಬದುಕಲ್ಲಾಗಿದ್ದು ಅದೇ. ಕರ್ಣ ಮಹಾನ್ ಪರಾಕ್ರಮಿ, ಮಹಾನ್ ಜ್ಞಾನಿ. ಆದರೆ ಯಾವಾಗ ಸಮಾಜ ನನ್ನನ್ನು ಸೂತಪುತ್ರ ಅಂತ ಆಡ್ಕೊಳ್ಳುತ್ತೆ, ನನ್ನ ಯಾವ ಯೋಚನೆಗಳಿಗೂ, ಯಾವ ಕನಸುಗಳಿಗೂ, ಯಾವ ಚಿಂತನೆಗಳಿಗೂ ಈ ಸಮಾಜ ಬೆಲೆ ಕೊಡ್ತಾ ಇಲ್ಲ. ಕಾರಣ, ಅವನೊಬ್ಬ ಸೂತಪುತ್ರ ಅನ್ನೋ ಭ್ರಮೆ. ಈಗ ನನ್ನನ್ನು ಯಾರೂ ಒಪ್ಕೊಳ್ತಾ ಇಲ್ಲ ಅಂದಾಗ ನನಗೆ ಇಡೀ ಸಮಾಜ ಶತ್ರುವಾಗಿ ಕಾಣುತ್ತೆ. ಅದನ್ನು ಸೇಡು ತೀರಿಸ್ಕೊಳ್ಳಿಕ್ಕೆ ನಾನು ಕೆಟ್ಟವ್ರ ಜೊತೆ ಸೇರಿ ಸೇಡು ತೀರಿಸ್ಕೊಳ್ಳೋಕೆ ಹೋಗ್ಬಿಡ್ತೀನಿ. ಕರ್ಣ ಇಡೀ ಮಹಾಭಾರತದಲ್ಲಿ ಮಾಡಿದ ಮಹಾನ್ ದೊಡ್ಡ ತಪ್ಪು ಅಂದರೆ ಅದು. ಏನೂ ಮಾಡಲಿಕ್ಕಾಗಲ್ಲ. ಈಗ ಕೆಲವೊಬ್ಬರು ಹೇಳ್ಬೋದು, ಕರ್ಣನಿಗೆ ಪಾಂಡವರು ಗೌರವ ಕೊಟ್ಟಿದ್ರೆ, ಪಾಂಡವರು ಪ್ರೀತಿಯಿಂದ ನೋಡ್ಕೊಂಡಿದ್ರೆ ಕರ್ಣ ಯಾಕೆ ಅವ್ರ ಕಡೆ ಹೋಗ್ತಿದ್ದ ಅಂತ. ಇದೆಲ್ಲ ಭಗವಂತನ ಲೀಲೆ. ಹಾಗೆ ನಾನು ಇಲ್ಲಿ ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು, ಭೀಷ್ಮ ಅನ್ನೋ ಮಹಾನ್ ಪರಾಕ್ರಮಶಾಲಿ, ಆತ ಇಡೀ ಕುರುವಂಶದ ಮೂಲ ಪುರುಷ. ಮತ್ತೆ ಆತ ಸಾವಿಗೆ ಶರಣಾಗುವ ಮನುಷ್ಯನಲ್ಲ. ಆತನಿಗೆ ಒಂದು ವರ ಇತ್ತು ಅವರ ತಂದೆಯಿಂದ, ತಂದೆಯಾದ ಶಂತನುವಿಂದ ವರ ಇತ್ತು. ಏನು? ಇಚ್ಛಾಮರಣಿಯಾಗು, ಯಾವಾಗ ನೀನು ಬಯಸ್ತೀಯೋ ಆಗ ನೀನು ಮರಣವನ್ನು ಸ್ವೀಕರಿಸು, ಅಲ್ಲಿಯವರೆಗೂ ನಿನಗೆ ಮರಣ ಬರದೇ ಹೋಗಲಿ ಎನ್ನುವ ವರ ಇತ್ತು. ಅಂತಹ ಭೀಷ್ಮನನ್ನು ಕೊಲ್ಲಬೇಕು ಅಂದಾಗ ಕೃಷ್ಣ ಏನು ಮಾಡ್ದ? ಯಾಕಂದರೆ ಭೀಷ್ಮ ಹೆಂಗಸರ ವಿರುದ್ಧ ಅಥವಾ ಹೆಣ್ಣಿನ ವಿರುದ್ಧ ಆತ ಶಸ್ತ್ರ ಎತ್ತೋದಿಲ್ಲ. ಶಿಖಂಡಿಯನ್ನು ತಂದು ಮುಂದೆ ಬಿಟ್ಟ. ಆಗ ಭೀಷ್ಮ, ಶಿಖಂಡಿ ಅಂದರೆ ಮೊದಲು ಹುಟ್ಟಿನಲ್ಲಿ ಹುಟ್ಟುವಾಗ ಗಂಡಾಗಿದ್ದು ಆನಂತರ ಹೆಣ್ಣಾಗಿ ಪರಿವರ್ತನೆಯಾದಂಥದ್ದು ಶಿಖಂಡಿ. ಆ ಶಿಖಂಡಿ ಅನ್ನೋದಕ್ಕೆ ಬೇರೆ ಅರ್ಥ ಇದೆ. ಅದನ್ನು ತೀರಾ ಸಂಸ್ಕೃತದಲ್ಲಿ ನೋಡ್ತಾ ಹೋದರೆ ಶಿಖ ಅಂದರೆ ಕೂದಲು, ಕೂದಲೆಯನ್ನು ಮೊಟ್ಟೆಯ ರೀತಿಯಲ್ಲಿ ಕಟ್ಟಿದ್ರೆ ಅದು ಶಿಖಂಡಿ. ಕೂದಲನ್ನು ಮೊಟ್ಟೆಯ ರೀತಿ ಹಿಂದೆ ಯಾರು ಕಟ್ಟುತ್ತಾರೋ ಅವರು ಶಿಖಂಡಿಯಿಂದ. ಸೊ ಇಲ್ಲಿ ಶಿಖಂಡಿಯನ್ನು ಮುಂದೆ ತೆಗೆದುಕೊಂಡು ಬಂದು ಭೀಷ್ಮನನ್ನು, ಯಾಕಂದರೆ ಯುದ್ಧ ಮಾಡ್ತಾ ಇದ್ದಾನೆ ಭೀಷ್ಮ, ಭೀಷ್ಮನನ್ನು ಯಾರೂ ಸೋಲ್ಸೋಕ್ಕಾಗ್ತಾ ಇಲ್ಲ. ಆ ಸಮಯದಲ್ಲಿ ಆ ಪಾಂಡವರ ಕಡೆ ಶಿಖಂಡಿ ಭೀಷ್ಮನ ವಿರುದ್ಧ ಯುದ್ಧ ಮಾಡಲಿಕ್ಕೆ ನಿಂತಾಗ, ಅಯ್ಯೋ ಹೆಣ್ಣು, ಅವಳ ವಿರುದ್ಧ ಹೇಗೆ ನಾನು ಶಸ್ತ್ರ ಎತ್ತೋದು ಅಂತ ಈತ ಶಸ್ತ್ರವನ್ನು ತ್ಯಾಗ ಮಾಡಿದ. ಅದೇ ಸಮಯವನ್ನು ನೋಡಿಕೊಂಡು ಆ ಭೀಷ್ಮನನ್ನು ಕೊಲ್ಲಲಾಯಿತು ಅಥವಾ ಆತನಿಗೆ ಬಾಣಗಳ ಮಳೆಯನ್ನು ಸುರಿಸಲಾಯಿತು. ಕಡೆಗೆ ಆತ ತೀರು ಹೋದ.
ಅದೇ ನೋಡಿ, ಈಗ ಕೃಷ್ಣ ಏನ್ರಿ ಶಿಖಂಡಿಯನ್ನು ಹೆಣ್ಮಕ್ಳನ್ನು ತಂದು ಭೀಷ್ಮನ ಮುಂದೆ ಬಿಟ್ಬಿಟ್ನಲ್ಲ, ಇದು ತಪ್ಪಲ್ವಾ? ಅದು ತಪ್ಪು ಹೌದು, ಅಥವಾ ಅದೊಂದು ತಪ್ಪು ಅಂತಲೇ ಅಂದ್ಕೊಳ್ಳೋಣ. ದುರ್ಯೋಧನ ಮತ್ತು ಧೃತರಾಷ್ಟ್ರ, ಶಕುನಿ ಇವರೆಲ್ಲರೂ ಅನ್ಯಾಯ ಮಾರ್ಗದಲ್ಲಿದ್ದಾರೆ. ಅವರನ್ನು ತಡೆ ಹಿಡಿದೇ ಹೋದರೆ ಇಡೀ ವಂಶ ನಾಶವಾಗುತ್ತೆ. ಈ ದುರ್ಯೋಧನ, ಧೃತರಾಷ್ಟ್ರ, ಶಕುನಿ, ದುಶ್ಯಾಸನ, ಕರ್ಣ ಇವರೆಲ್ಲರನ್ನು ಮಟ್ಟ ಹಾಕಬೇಕಿತ್ತು ಅಂತ ಈ ಮುಂಚೆಲೆ ಭೀಷ್ಮ ಅಂದ್ಕೊಂಡಿದ್ರೆ ಭೀಷ್ಮನಿಗೆ ಈ ಸ್ಥಿತಿ ಬರ್ತಾನೇ ಇರಲಿಲ್ಲ. ಹಾಗಾದರೆ ಭೀಷ್ಮ ಅಲ್ಲಿ ಮಾಡಿದ ತಪ್ಪಿಗೆ ಇಲ್ಲಿ ಮೋಸ ಅನುಭವಿಸ್ದ, ಅಲ್ಲಿ ಮಾಡಿದ್ದು ದ್ರೋಹ, ಅಲ್ಲಿ ಮಾಡಿದ ಅಧರ್ಮ, ಅಧರ್ಮಕ್ಕೆ ಕೊಟ್ಟ ಆಶ್ರಯ ಇವತ್ತು ಆತನನ್ನು ನಾಶ ಮಾಡಿತು. ಅಂದರೆ ನೋಡಿ, ಕೃಷ್ಣ ಮಾಡಿದ್ದು ಭೀಷ್ಮನ ಮುಂದೆ ಶಿಖಂಡಿಯನ್ನು, ಅಂದರೆ ಒಂದು ಹೆಣ್ಮಗಳನ್ನು ತಂದು ಮುಂದೆ ಇಟ್ಟಾಗ ಭೀಷ್ಮ ಸೋತ. ದ್ರೋಣನ ವಿಚಾರವಾಗಿಯೂ ಅಷ್ಟೇ, ದ್ರೋಣನ ಮಗನಾದ ಅಶ್ವತ್ಥಾಮ ಸತ್ತಿದ್ದಾನೆ ಅನ್ನೋ ವಿಚಾರವನ್ನು ಸುಳ್ಳದು, ಅಶ್ವತ್ಥಾಮ ಅನ್ನೋ ಆನೆ ಸತ್ತು ಹೋಗಿದ್ದನ್ನು ಅಶ್ವತ್ಥಾಮನೇ ಸತ್ತು ಹೋದ ಅನ್ನೋ ರೀತಿಯಲ್ಲಿ ಧರ್ಮರಾಯನಿಂದ ಹೇಳಿಸಿದಾಗ ಆ ದ್ರೋಣ ಶಸ್ತ್ರವನ್ನು ತ್ಯಾಗ ಮಾಡ್ತಾನೆ. ಅಂದರೆ ನನ್ನ ಮಗನೇ ತೀರಿ ಹೋದ ಮೇಲೆ ನಾನು ಯಾಕೆ ಬದುಕಿರಬೇಕು ಅಂತ ಮಗನ ಮೇಲಿನ ಆ ಮಟ್ಟಿನ ಮೋಹ ಅದು. ಅಂದರೆ ಇದು ಮೋಸದ ರೀತಿಯಲ್ಲೇ ಆಯ್ತಲ್ಲ. ಅಶ್ವತ್ಥಾಮ ಸತ್ತಿಲ್ಲದೆ ಹೋದರೂ ಅಶ್ವತ್ಥಾಮ ಸತ್ತಿದ್ದಾನೆ ಅಂತ ಧರ್ಮರಾಯನ ಕೈಲಿ ಯಾವತ್ತೂ ಸುಳ್ಳನ್ನೇ ಹೇಳದ ಧರ್ಮರಾಯ ಅವತ್ತು ಸುಳ್ಳು ಹೇಳ್ತಾನೆ. ಅಂದರೆ ಒಂದು ಸುಳ್ಳಿಂದ ಒಂದು ಇಡೀ ಸಾಮ್ರಾಜ್ಯಕ್ಕೆ ಒಳ್ಳೇದಾಗೋದಾದರೆ ಅಥವಾ ಒಂದು ಇಡೀ ಸಜ್ಜನ ಸಮೂಹಕ್ಕೆ ಗೆಲುವು ಸಿಗೋದಾದರೆ ಆ ಸುಳ್ಳು ಹೇಳು, ಅದೇ ಧರ್ಮ ಅಂತಂದು ಕೃಷ್ಣ. ಹಾಗಾಗಿ ನಾವು ಮೋಸಗಾರರನ್ನು ಸೋಲಿಸೋದಿಕ್ಕೆ ಮೋಸ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನೋದನ್ನು ಈ ಮೂಲಕ ಅರ್ಥ ಮಾಡಿಕೊಳ್ತಾ ಇದ್ದೀವಿ, ಹೌದಲ್ಲ? ಈಗ ನಮ್ಮ ಪೊಲೀಸ್ನವರು ಎಷ್ಟೋ ಸಾರಿ ಕಳ್ಳರನ್ನು, ದರೋಡೆಕೋರರನ್ನು, ಕ್ರಿಮಿನಲ್ಗಳನ್ನು ಹಿಡಿಯೋದಿಕ್ಕೆ ಯಾವುದ್ಯಾವುದೋ ವೇಷ ಹಾಕ್ತಾರೆ. ಅಯ್ಯೋ, ಬೇರೆ ಯಾವುದೋ ವೇಷದಲ್ಲಿ ಬಂದು ನಮ್ಮನ್ನು ಅರೆಸ್ಟ್ ಮಾಡಿಬಿಟ್ರು, ಇದು ತಪ್ಪು ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಕೆಟ್ಟವರನ್ನು ನೀನು ಏನು ಮಾಡಾದರೂ ಕೆಟ್ಟವರನ್ನು ಹಿಡಿ, ಕಡೆಗೆ ಶೂಟ್ ಮಾಡಾದ್ರೂ ಸರಿ ಅವರನ್ನು ತಡೆ ಹಿಡಿ. ಯಾಕಂದರೆ ಒಬ್ಬನನ್ನು ಸೆರೆ ಹಿಡಿಯೋದ್ರಿಂದ, ಒಬ್ಬನನ್ನು ಅರೆಸ್ಟ್ ಮಾಡೋದ್ರಿಂದ ಒಂದು ಇಡೀ ಸಮಾಜ ನೆಮ್ಮದಿಯಾಗಿರುತ್ತೆ. ಅಂದರೆ ಆ ಒಬ್ಬನನ್ನು ನಾಶ ಮಾಡಲಿಕ್ಕೆ ಅಥವಾ ಒಬ್ಬನನ್ನು ತಡೆ ಹಿಡಿಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡು, ಅದೇ ಧರ್ಮ ಅಂತ. ಅದಕ್ಕೆ ಧರ್ಮ ಅಧರ್ಮಗಳನ್ನು ನಿರ್ಧಾರ ಮಾಡುವುದು ಪರಿಸ್ಥಿತಿ, ಹೌದಲ್ಲ? ಈಗ ಎಷ್ಟೋ ಸಾರಿ ನನ್ನ ಕಾರ್ಯಕ್ರಮದಲ್ಲಿ ನಾನು ನೋಡಿದ್ದೀನಿ, ನಾನು ಯಾರನ್ನು ಪ್ರೀತಿ ಮಾಡಿದೆ ಸರ್ ಕಾಲೇಜಲ್ಲಿ, ಅವನು ಇಷ್ಟ ಆದ ಸರ್, ಅವನ ಜೊತೆ ಹೋದೆ ಸರ್. ಯಾಕೆ? ಕಥೆಯನ್ನು ಕೇಳ್ತಾ ಬಂದಾಗ ಅರ್ಥ ಆಗುತ್ತೆ, ಅವ್ರ ತಂದೆ ಮಹಾನ್ ಕುಡುಕ, ಈ ಹೆಣ್ಮಗಳಿಗೆ ಮದುವೆ ಮಾಡಬೇಕು, ಜವಾಬ್ದಾರಿ ಇದೆ, ಏನನ್ನೂ ಯೋಚಿಸದ ಒಬ್ಬ ಕುಡುಕ ತಂದೆ ಇದ್ದಾಗ ನಾನೇ ಒಬ್ಬರನ್ನು ಪ್ರೀತಿಸದೆ, ನಾನೇ ದುಡದೆ, ನಾನೇ ಅವರನ್ನು ಮದುವೆ ಆದೆ, ನನ್ನ ಪಾಡಿಗೆ ನಾನು ಇದ್ದೀನಿ ಅಂದಾಗ ಆ ಹೆಣ್ಮಗಳನ್ನು ಏನಪ್ಪ ನೀನು ಮೋಸ ಮಾಡಿಬಿಟ್ಟಲ್ಲವಾ, ಅಪ್ಪ ಅಮ್ಮನಿಗೆ ನೀನು ಯಾರನ್ನು ಪ್ರೀತಿ ಮಾಡಿ ಯಾರಿಂದಲೂ ಹೊಡೋಗಿ ಅಪ್ಪ ಅಮ್ಮನ ತಲೆ ತಗ್ಸೋ ಹಾಗೆ ಮಾಡಿಬಿಟ್ಟಲ್ಲ ಅಂತ ಹೇಳಲಿಕ್ಕಾಗಲ್ಲ. ತಂದೆಯಾದವನು ಯೋಗ್ಯನಲ್ಲದೆ ಇದ್ದಾಗ ಆ ಹೆಣ್ಮಗಳು ಯಾರನ್ನು ಪ್ರೀತಿ ಮಾಡಿ ಅವಳ ಬದುಕನ್ನು ಅವಳು ನೋಡ್ಕೊಂಡಿದ್ದು ಸರಿಯಲ್ವಾ? ಮೇಲ್ನೋಟಕ್ಕೆ ಅಯ್ಯೋ ಯಾರನ್ನೋ ಪ್ರೀತಿ ಮಾಡಿಬಿಟ್ಲಂತೆ, ಯಾವನಿಂದನೂ ಹೋಗ್ಬಿಟ್ಲಂತೆ ಅಂತ ಕಾಣಿಸುತ್ತೆ. ಆದರೆ ಒಳಗಿನ ವಿಚಾರ ನೋಡಿದಾಗ ತಂದೆ ಯೋಗ್ಯನಲ್ಲ, ನೋಡಿ ಮದುವೆ ಮಾಡೋರು ಯಾರೂ ಇಲ್ಲ, ಹಾಗಾಗಿ ನಾನು ಯಾರನ್ನೋ ನೋಡಿಕೊಂಡೆ ನಾನು ಹೋದೆ ಅಂತ ಹೇಳೋದ್ರಲ್ಲಿ ಏನು ತಪ್ಪಿದೆ? ಮತ್ತೆ ಕಣ್ಣಿಗೇನು ಕಾಣುತ್ತೆ ಅದರಿಂದ ನಾವು ಧರ್ಮ ಧರ್ಮವನ್ನು ನಿರ್ಧಾರ ಮಾಡಲಿಕ್ಕಾಗಲ್ಲ. ಅದರ ಹಿಂದೆ ಒಂದು ಉದ್ದೇಶ ಇರುತ್ತೆ, ಅದನ್ನು ನೋಡಿ ಆದಮೇಲೆ ಅದು ಧರ್ಮವೋ ಅಧರ್ಮವೋ ಅಂತ ನಿರ್ಧಾರವಾಗುತ್ತೆ. ಹಾಗಾಗಿ ಮೋಸಗಾರರನ್ನು ಅಥವಾ ಒಂದಿಡೀ ಊರಿಗೆ ಅವರಿಂದ ಕಂಟಕವಾಗ್ತಿದೆ, ಒಂದಿಡೀ ಮನೆಗೆ ಅವರಿಂದ ತೊಂದರೆ ಆಗ್ತಿದೆ, ಒಂದಿಡೀ ಸಮಾಜಕ್ಕೆ ಅವರಿಂದ ತೊಂದರೆ ಆಗ್ತಿದೆ, ಒಂದಿಡೀ ದೇಶಕ್ಕೆ ಅವರಿಂದ ತೊಂದರೆ ಆಗ್ತಿದೆ ಎಂದಾಗ ಒಂದಿಡೀ ಊರನ್ನು ಕಾಪಾಡಲಿಕ್ಕೋಸ್ಕರ ಅಥವಾ ಒಂದು ಮನೆಯನ್ನು ಕಾಪಾಡಲಿಕ್ಕೋಸ್ಕರ ಒಬ್ಬನನ್ನು ದೂರ ಇಡಬೇಕಾ? ಆ ಮನೆಯಲ್ಲಿ ಯಾರೋ ಒಬ್ಬನನ್ನು ದೂರ ಇಡಬೇಕಾ? ದೂರ ಇಡಿ. ಒಂದು ಇಡೀ ಊರನ್ನು ಕಾಪಾಡಲಿಕ್ಕೆ ಒಂದು ಕುಟುಂಬವನ್ನು ದೂರ ಇಡಬೇಕಾ? ದೂರ ಇಡಿ. ಹಾಗೆ ಒಂದು ಇಡೀ ದೇಶವನ್ನು ಕಾಪಾಡಲಿಕ್ಕೆ ಯಾವುದೋ ಒಂದು ಸಮೂಹವನ್ನು, ಯಾವುದೋ ಒಂದು ಸಮಾಜವನ್ನು ಅದನ್ನು ನಾಶ ಮಾಡಬೇಕಾ? ಮಾಡಿ ಅಂತ. ಅಂದರೆ ಕೊಲ್ಲಿ ಅಂತ ಅಲ್ಲ, ಅವರನ್ನು ನಿಯಂತ್ರಿಸೋದ್ರಲ್ಲಿ ಧರ್ಮ ಇದೆ ಅಂತ. ಹೌದಲ್ಲ? ಇದು ನಮ್ಮ ಮಹಾಭಾರತ ಯಾಕೆ ಇಡೀ ಜಗತ್ತಿನಲ್ಲಿ ಶ್ರೇಷ್ಠ ಗ್ರಂಥವಾಗಿ ನಿಲ್ಲುತ್ತೆ ಅಂದರೆ, ವೇದ ಪುರಾಣಗಳು ಅಥವಾ ವೇದ ಉಪನಿಷತ್ತುಗಳು ಸಾಮಾನ್ಯ ಜನರಿಗೆ ಬೇಗ ಅರ್ಥವಾಗೋದಿಲ್ಲ ಅನ್ನೋ ಕಾರಣಕ್ಕೆ ವೇದ ಉಪನಿಷತ್ತಿನಲ್ಲಿರುವ ಸಾರಾಂಶವನ್ನೆಲ್ಲ ಮಹಾಭಾರತ ರಾಮಾಯಣದಲ್ಲಿ ನಮ್ಮ ಪುರಾತನರು ಅಥವಾ ನಮ್ಮ ಪ್ರಾಚೀನರು ಆ ಮಹಾಭಾರತ ಗ್ರಂಥದಲ್ಲಿ ಕಥೆಗಳ ಮೂಲಕ ಕೊಟ್ಟಿದ್ದಾರೆ. ಓದಬೇಕು, ಅದನ್ನು ಚೆನ್ನಾಗಿ ಓದಬೇಕು. ಒಂದು ಭಗವಂತನ ಚಿಂತನೆಗಳು, ನಾವು ಅದರಲ್ಲಿ ಆ ಭಗವಂತನ ಲೀಲೆಗಳನ್ನು ಕಾಣಬಹುದು ಒಂದು. ಆ್ಯಂಡ್ ಇನ್ನೊಂದು, ನಾವು ನಮ್ಮ ಬದುಕನ್ನು ಹೇಗೆ ಬದುಕಬೇಕು ಅನ್ನೋದು ನಮಗೆ ಅರ್ಥವಾಗುತ್ತೆ. ಹೌದಲ್ಲ? ಓದಿ ಮಹಾಭಾರತವನ್ನು ಯಾರೋ ಗುರುಗಳ ಮುಖೇನ ತಿಳ್ಕೊಳ್ತೀರೋ ಅಥವಾ ನೀವೇ ಸ್ವಯಂ ಅಧ್ಯಯನ ಮಾಡ್ತೀರೋ, ಓದಿ, ಅನೇಕ ವಿಚಾರಗಳು ನಿಮ್ಗೆ ಅರ್ಥವಾಗುತ್ತವೆ. ಹರೇ ಕೃಷ್ಣ.